Hi, welcome back to my channel. ನಾನು ಅಶು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಾನು ತುಂಬ ದಿನದಿಂದ ವೀಡಿಯೋಸ್ ಮಾಡಿರಲಿಲ್ಲ. ಬಟ್ ಹಂಗಾದರೂ ನನಗೆ ಪರ್ಸ್ನಲಾಗಿ ಇನ್ಸ್ಟಾಗ್ರಾಮಲ್ಲಿ ಯಾಕೆ ವೀಡಿಯೋಸ್ ಮಾಡ್ತಿಲ್ಲ, ವೀಡಿಯೋಸ್ ಮಾಡಿ ಅಕ್ಕ, ವೀಡಿಯೋಸ್ ಮಾಡಿ ಅಕ್ಕ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ತುಂಬ ತುಂಬ ಖುಷಿಯಾಗುತ್ತೆ. ಇನ್ಸ್ಟಾಗ್ರಾಮಲ್ಲಿರುವಂಥ ಫಾಲೋವರ್ಸು ಕೂಡ ಯೂಟ್ಯೂಬ್ ಬಂದು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನಿಜವಾಗ್ಲೂ ತುಂಬ ಖುಷಿಯಾಗಿದೆ. ಹಾಗೆ ಇವತ್ತು ನಾನು ಹೈ ಪ್ರೋಟೀನ್ ಪೌಡರ್ನ ಸೆಕೆಂಡ್ ಬ್ಯಾಚ್ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ತುಂಬ ಆರ್ಡರ್ಸ್ ಬಂದಿದೆ. ಸೊ ಅದರಿಂದ ನಾನು ಸೆಕೆಂಡ್ ಬ್ಯಾಚ್ ಮಾಡ್ತಾಯಿದ್ದೀನಿ. ಹೋದ್ಸಲಿ ಮಾಡಿದಾಗ ಎಲ್ಲ ಅರ್ಧ ಅರ್ಧ ಕೆ ಜಿ ಮಾಡಿದ್ದೆ. ಈ ಸಲ ಪ್ರತಿಯೊಂದು ಒಂದು ಒಂದು ಕೆ ಜಿ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಸೋಯಾನ ನೀಟಾಗಿ ರೋಸ್ಟ್ ಮಾಡಿಕೊಂಡೆ. ಆ ನಂತರ ಡಬಲ್ ಬೀನ್ಸ್ನು ಕೂಡ ನೀಟಾಗಿ ಎಲ್ಲನೂ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಕಬ್ಬಣದ ಬಾಣಲಿ ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತ ಕಬ್ಬಣದ ಬಾಣಲಿನ ಬಳಸ್ಕೊತಾ ಇದ್ದೀನಿ. ಈಗ ಇಲ್ಲಿ ಬಂದು ಬಿಳಿ ತಣ್ಣಿಕಾಳು, ಎರಡು ಥರ ತಣ್ಣಿಕಾಳು ಕೂಡ ತೊಗೊಬೋದು. ಒಟ್ಟು ನಾನು ಎರಡು ಥರನೂ ತಣ್ಣಿಕಾಳನ್ನ ತೊಗೊಂಡಿದ್ದೀನಿ. ಎಲ್ಲ ಫಾರ್ಟಿ ಪ್ಲಸ್ ಐಟಮ್ನ ಹಾಕ್ತಾಯಿದ್ದೀನಿ, ಫಾರ್ಟಿ ಫೈವ್ ಪ್ಲಸ್ ಮೇಲೆ ಹಾಕ್ತಾಯಿದ್ದೀನಿ.
ಬಿಳಿ ತಣ್ಣಿಕಾಳು, ಡಬಲ್ ಬೀನ್ಸ್ ಮತ್ತು.
ಇದು ಬಂದು ಮಡಿಕೆ ಕಾಳು ಅಂತ ಹೇಳ್ತಾರೆ, ಎಲ್ಲ ಸ್ಟೋರ್ಗಳಲ್ಲೂ ಸಿಗುತ್ತೆ. ಕಾಬಲ್ ಕಡಲೆನೂ ಕೂಡ ಎಲ್ಲ ಕಾಳುಗಳು ಕೂಡ ನೀವು ನೀಟಾಗಿ ಫ್ರೈ ಮಾಡ್ಕೊಬೇಕು. ಇದರಲ್ಲಿರೋ ಬೆನಿಫಿಟ್ಸ್ ಅಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಅದ್ಭುತವಾಗಿರುತ್ತೆ. ಯಾಕೆ ಅಂತ ಅಂದರೆ ಪ್ರತಿನಿತ್ಯ ನಾವು ಎಲ್ಲ ಥರ ಕಾಳುಗಳನ್ನು ತಿನ್ನೋಕ್ಕಂತೂ ಆಗಲ್ಲ. ಯಾವುದೋ ಇವಾಗ ಹೆಲ್ತಿ ಫುಡ್ ಊಟ ಮಾಡಬೇಕು ಹೌದು, ಬಟ್ ಮಾಡ್ಕೊತೀವಿ. ಇಷ್ಟು ಎಲ್ಲ ಥರ ಕಾಳುಗಳನ್ನು ತಿನ್ನೋಕ್ಕಾಗಲ್ಲ. ಅದರಲ್ಲೂ ಬ್ಯಾಚುಲರ್ಸ್ ಅಂತೂ ಅಥವಾ ಊರಿಂದ ಊರಿಗೆ ಬಂದಿರೋ ಪಿ ಜಿಲಿರೋ ಅಂಥವ್ರಂತೂ ಖಂಡಿತವಾಗ್ಲೂ ತಿನ್ನೋಕ್ಕಾಗಲ್ಲ. ಅಂಥವ್ರಿಗೆ ಈ ರೀತಿ ಒಂದು ಪ್ರೋಟೀನ್ ಆಗಿರುವಂಥ ಒಂದು ಡ್ರಿಂಕ್ ನಿಜವಾಗ್ಲೂ ತುಂಬ ಅಂದರೆ ತುಂಬ ಎಲ್ಪ್ ಮಾಡುತ್ತೆ. ನಾನು ಪ್ರತಿಯೊಂದು ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಈ ರೀತಿ ಕೆಂಪಗಾಗೋವರೆಗೂ ಎಲ್ಲನೂ ರೋಸ್ಟ್ ಮಾಡ್ಕೋತೀನಿ. ಇದರಲ್ಲಿ ರಾಗಿ ಒಂದು ಉರಿಯೋ ಅವಶ್ಯಕತೆ ಇರಲ್ಲ. ಅದನ್ನು ನೀಟಾಗಿ ಚೆನ್ನಾಗಿ ತೊಳೆದು ಒಣಗಿಸು ಎತ್ತಿಟ್ಕೊಬೇಕು. ನಾನೀಗ ಎಲ್ಲ ಕಾಳುಗಳನ್ನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದರಿಂದ ಇರುವಂಥ ಬೆನಿಫಿಟ್ಸ್ಗಳು ಏನೇನು ಅಂತ ಅಂದರೆ P C O D problem ಇರೋರಿಗೂ ಕೂಡ ತುಂಬ ಒಳ್ಳೆಯದು. Thyroid, sugar, B P, cholesterol ಎಷ್ಟು ಥರ ಕಾಯಿಲೆಗಳಿಗೆ ಮದ್ದು ಅಂತ ಹೇಳ್ತಾರಲ್ಲ ಆ ರೀತಿ ಇದು. ನಾನು ಈ ಸರಿ ಇಲ್ಲಿ ಎರಡು ಥರ ಗೋಧಿನೂ ತೊಗೊಂಡಿದ್ದೀನಿ. ಹೋದ ಸರಿ ನಾನು ಗೋಧಿ ಹಾಕಿರಲಿಲ್ಲ. ಗೋಧಿ ಶುಗರ್ಲೆಸ್ ಗೋಧಿನೂ ಕೂಡ ತೊಗೊಂಡಿದ್ದೀನಿ, ಮಾಮೂಲಿ ಗೋಧಿನೂ ಕೂಡ ತೊಗೊಂಡಿದ್ದೀನಿ. ರಾಜ್ಮಾ ಬಂದು ಮೂರು ಥರ ರಾಜ್ಮಾನು ಕೂಡ ತೊಗೊಂಡಿದ್ದೀನಿ. ಸೊ ಅದರಿಂದ ಬರೀ ಇಷ್ಟೇ ಅಂತ ಅಲ್ಲ, ಈಗ ಕೆಲವೊಮ್ಮೆ ನಾವು ಬ್ಯೂಟಿ ಪ್ರಾಡಕ್ಟ್ಗಳನ್ನ ಬರೀ ಫೇಸ್ಗೆ ಅಪ್ಲೈ ಮಾಡಿಬಿಟ್ರೆ ಓ ಇಷ್ಟೇ ಸಾಕು ಅಂತ ನಾವು ಅಂದ್ಕೊತೀವಿ. ಖಂಡಿತವಾಗ್ಲೂ ಇಲ್ಲ. ಫೇಸ್ಗೆ ನಾವು ಎಷ್ಟು ಅಪ್ಲೈ ಮಾಡ್ತೀವೋ ಆದರೆ ಅದರಷ್ಟೇ ನಾವು ಚೆನ್ನಾಗಿ ತಿನ್ನಬೇಕು ಕೂಡ, ಹೆಲ್ತಿಯಾಗಿರೋ ಫುಡ್ಡನ್ನು ಕೂಡ ತಿನ್ನಬೇಕು. ಆ ಫುಡ್ ಬಂದು ನಮಗೆ ಹೆಲ್ತಿಯಾಗಿರಬೇಕು. ಈ ಒಂದು ಪೌಡರಲ್ಲಿ ನಮಗೆ ಅಷ್ಟೇ ಹೆಲ್ತ್ ಬೆನಿಫಿಟ್ಸ್ ಇದೆ.
ಪಿಗ್ಮೆಂಟೇಷನ್ ಕೂಡ ಕಮ್ಮಿ ಆಗುತ್ತೆ. ಈಗ ನಾವು ಪಿಗ್ಮೆಂಟೇಷನ್ ಕ್ರೀಮ್ನ ಲಾಂಚ್ ಮಾಡಿದ್ದೀವಿ ನೋಡಿ, ಆ ಪಿಗ್ಮೆಂಟೇಷನ್ ಜೊತೆಗೆ ಈ ಒಂದು ಹೈ ಪ್ರೋಟೀನ್ ಪೌಡರ್ನು ಕೂಡ ನೀವು ತಗೊಂಡ್ರೆ ಅದು ಕೂಡ ಕಮ್ಮಿ ಆಗುತ್ತೆ. ಪಿಗ್ಮೆಂಟೇಷನ್ ಬರೋದಕ್ಕೆ ಮೇನ್ ಕಾರಣನೇ ಕೋಪ. ಕೋಪ, ತಾಳ್ಮೆ, ಸಹನೆ ಇಲ್ಲ ಅಂತ ಅಂದರೆ ಪಿಗ್ಮೆಂಟೇಷನ್ ಬೇಗ ಬರುತ್ತೆ. ಜಸ್ಟ್ ನಾವು ಬಿಸಿಲಿಗೆ ಹೋದ್ವಿ, ಅದು ಒಂದು ಟರ್ಮ್ ಇದ್ದರು, ಬಟ್ ನಾವು ಕೆಲವೊಂದೊಂದು ನಮ್ಮ ಬಾಡಿಲಿ ಆಗುವಂಥ ಹಾರ್ಮೋನ್ಸ್ ವ್ಯತ್ಯಾಸಕ್ಕೂ ಕೂಡ ನಮಗೆ ಪಿಗ್ಮೆಂಟೇಷನ್, ಕೆಲವೊಂದೊಂದು ಸ್ಟ್ರೆಸ್ ಫೀಲ್ಗೂ ಕೂಡ ತುಂಬ ಬರುತ್ತೆ. ಸೊ ಅದರಿಂದ ನಾವು ಇಂಥದ್ದೊಂದು ಹೈ ಪ್ರೋಟೀನ್ ಪೌಡರ್ನ ತೊಗೊಂಡಷ್ಟು ನಮಗೆ ಭಾಳ ಅಂದರೆ ಭಾಳ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಬಟ್ ಇದರಲ್ಲಿ ಎಲ್ಲ ಹಾಕಿರೋದ್ರಿಂದ, ಪ್ರೋಟೀನ್ ಪದಾರ್ಥನೇ ಹಾಕಿರೋದ್ರಿಂದ ನಮ್ಮ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಫೇಸ್ ಕೂಡ ತುಂಬ ಚೆನ್ನಾಗಾಗುತ್ತೆ, ತುಂಬ ಬ್ರೈಟ್ ಕೂಡ ಆಗ್ತೀವಿ. ಯಾಕೆ ಅಂತಂದರೆ ನಮ್ಮಲ್ಲೇ ತೊಗೊಂಡಿರೋರು ಈಗ ತೊಗೊಂಡು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಆಗಿರೋರು ಮತ್ತೆ ನಮ್ಮಲ್ಲಿ ಬೈ ಮಾಡ್ತಾ ಇದ್ದಾರೆ. ಎಲ್ಲ ಹಾಫ್ ಆಫ್ ಕೆ ಜಿ, ಕೆಲವರು ಒಂದು ಒಂದು ಕೆ ಜಿ ತೊಗೊಂಡಿದ್ರು. ಅವ್ರಿಗೆ ಭಾಳ ಅಂದರೆ ಭಾಳ ಇಷ್ಟ ಆಗಿ, ಟೇಸ್ಟ್ ಕೂಡ ಚೆನ್ನಾಗಿದೆ ಅಂತ ಇಷ್ಟ ಆಗಿ ಮತ್ತೊಮ್ಮೆ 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 ತೊಗೊತಾ ಇದ್ದಾರೆ. ಏನಕ್ಕೆ ಅಂದರೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಅವ್ರಿಗೆ ಆಗಿದೆ, ಸುಸ್ತಾಗ್ತಿದ್ದಿದ್ದು ಕಮ್ಮಿ ಆಗಿದೆ ಅಂತ ಹೇಳಿದ್ದಾರೆ. ಹಾಗೆ ತುಂಬ ಜನ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನಾವು ಮಕ್ಳಿಗೂ ಸುಧಾ ಕೊಡ್ತಾ ಇದ್ದೀವಿ, ನೀವು ಹೇಳ್ದಂಗೆ ಬೆಲ್ಲದಲ್ಲಿ ಮಾಡಿ ಮಕ್ಳಿಗೂ ಕೊಡ್ತಾ ಇದ್ದೀವಿ, ಮಗು ಕೂಡ ಡೈಜೆಷನ್ ಮಾಡ್ಕೊತಾ ಇದೆ. ಕೆಲವೊಂದೊಂದು ನಾವು ಹಾಕಿರುವಂಥ ಕಾಳುಗಳು ತುಂಬ ಅಂದರೆ ತುಂಬ ಮಂದವಾಗಿರುತ್ತೆ. ರಾಜ್ಮಾ ಆಗಿರ್ಬೋದು, ಇಂಥ ಮತ್ತು ಡಬಲ್ ಬೀನ್ಸು, ಕಾಬಲ್ ಕಡಲೆ, ಇದೆಲ್ಲ ಕೆಲವು ಮಕ್ಳುಗಳು ಡೈಜೆಷನ್ ಮಾಡ್ಕೊಳ್ಳಲ್ಲ. ಅಂಥ ಮಕ್ಳುಗಳಿಗೆ ನಾವು ವಾರದಲ್ಲಿ ಒಂದು ಮೂರು ಸಲ ಕೊಟ್ಟರೆ ಸಾಕು ಅಂತ ಹೇಳಿದೆ. ಬಟ್ ಅವರ ಮಕ್ಳುಗಳು ಡೈಜೆಷನ್ ಮಾಡ್ಕೊಂಡಿದ್ದಾರೆ ಅಂತಲೂ ಕೂಡ ನನಗೆ ಹೇಳಿದ್ದಾರೆ. ಸೊ ಅದರಿಂದ ಜಾಸ್ತಿ ಆರ್ಡರ್ಸ್ ಬಂದಿರೋದ್ರಿಂದ ನಾನು ಈ ಸರಿ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ. ಇನ್ನು ಏಳು ಥರ ಸಿರಿಧಾನ್ಯನ ತೊಗೊಂಡಿದ್ದೀನಿ ನಾನಿಲ್ಲಿ, ಒಟ್ಟು ಇಪ್ಪತ್ತೈದು ಆಗೋಷ್ಟು ಕಾಳುಗಳನ್ನ ತೊಗೊಂಡಿದ್ದೀನಿ. ಮತ್ತು ಎಲ್ಲ ಥರ ಸೀಡ್ಸು ತೊಗೊಂಡು ತೊಗೊಂಡಿದ್ದೀನಿ. ಅಗಸೆ ಬೀಜನ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೋತೀನಿ. ಯಾಕೆ ಅಂತಂದರೆ ತುಂಬ ಅಂದರೆ ತುಂಬ ಏರ್ಫಾಲ್ ಆಗ್ತಾ ಇರುತ್ತೆ ನೋಡಿ, ಅವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅಗಸೆ ಬೀಜನ ನಾನು ಒಟ್ಟು ಒಂದು ಕೆ ಜಿ ಐಟಮ್ ಹಾಕ್ತಾಯಿದ್ದೀನಿ ಅಂದರೆ ಅದನ್ನು ಎರಡು ಕೆ ಜಿ ತೊಗೋತೀನಿ. ಮತ್ತು ಹಸಿರು ಕಾಳನ್ನು ಎರಡು ಕೆ ಜಿ ಹಾಕ್ಕೊತೀನಿ, ಮೆಂತ್ಯನೂ ಕೂಡ ಎರಡು ಕೆ ಜಿ ಹಾಕ್ಕೊತೀನಿ. ಇನ್ನು ಪಂಪ್ಕಿನ್ ಸೀಡ್ಸ್, ಪ್ರತಿಯೊಂದು ಸೀಡ್ಸು ಒಟ್ಟು ಐದರಿಂದ ಆರು ಥರ ಸೀಡ್ಸು ಕೂಡ ಹಾಕ್ಕೊಂಡಿದ್ದೀನಿ. ಬಾದಾಮಿ ಮತ್ತು ವಾಲ್ನೆಟ್ಟು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ವಾಲ್ನೆಟ್ ಮಕ್ಕಳು ತಿನ್ನೋಕ್ಕೆ ಅಷ್ಟು ಇಷ್ಟ ಆಗಲ್ಲ, ಒಗ್ಗೊಗ್ರು ಅನಿಸುತ್ತೆ ಅಂತ. ನಾವು ಈ ರೀತಿ ಒಂದು ಪ್ರೋಟೀನ್ ಇರುವಂಥದ್ದನ್ನು ಮಕ್ಕಳಿಗೆ ಕೊಟ್ಟಷ್ಟು ಮಕ್ಕಳು ಕೂಡ ತಿಂತಾರೆ, ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ನಾನು ಇಲ್ಲಿ ಪಿಸ್ತಾ, ಬಾದಾಮಿ, ಖರ್ಜೂರ ಈ ರೀತಿ ಯಾವುದನ್ನು ಕೂಡ ಹಾಕ್ಕೊತ ಇಲ್ಲ. ಲಾಸ್ಟ್ ಟೈಮು ನಾನು ಮಾಡಿದಾಗ ಮಖಾನ ಹಾಕಿ ಮೇಡಮ್ ಅಂತ ಕೂಡ ಹೇಳಿದ್ರಿ. ಖಂಡಿತವಾಗ್ಲೂ ಈ ಸಲ ನಾನು ಮಖಾನ ಕೂಡ ಹಾಕ್ಕೊತಾ ಇದ್ದೀನಿ. ಮಖಾನ ನಾನು ಇಲ್ಲಿ ಒಂದೂವರೆ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಯಾಕೆ ಅಂತ ಅಂದರೆ ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಲ್ಲೂ ಕೂಡ ಏರ್ ಫಾಲ್ ಕಮ್ಮಿ ಆಗುತ್ತೆ, ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ, ಹಾಗೆ ಬ್ಲಡ್ ಇನ್ಕ್ರೀಸ್ ಕೂಡ ಮಾಡುತ್ತೆ. ಸೊ ಅದರಿಂದ ತುಂಬ ಅಂದರೆ ತುಂಬ ಹೆಲ್ತ್ಗೆ ಒಳ್ಳೆಯದಾಗೋ ಅಂಥ ಇಂಗ್ರೀಡಿಯೆಂಟ್ಸ್ನೇ ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಹಾಗೆ ಒಟ್ಟಾರೆ ನಾನು ಎಷ್ಟು ಐಟಮ್ನ ಹಾಕಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಸಿರಿಧಾನ್ಯಗಳು: ರಾಗಿ, ಅರ್ಕ, ಸಜ್ಜೆ, ಕೊರಲು, ಹೂದಲು, ಬರಗು, ಸ್ಯಾಮೆ, ಜೋಳ, ನವಣೆ, ಇಷ್ಟು ಸಿರಿಧಾನ್ಯ ಆಗಿರುತ್ತೆ. ಇನ್ನು ಕಾಳುಗಳ ವಿಚಾರಕ್ಕೆ ಬಂದಾಗ ಬಿಳಿ ಹಳಸಂದೆ, ಕೆಂಪು ಹಳಸಂದೆ, ಹಸಿರು ಹಸಿರು ಕಾಳು, ಉದ್ದಿನ ಬೇಳೆ, ಕೆಂಪು ಬೇಳೆ, ಅವರೆ ಬೇಳೆ, ಯೆಲ್ಲೋ ಕಲರ್ ಬೇಳೆ ಬರುತ್ತೆ ನೋಡಿ, ಅದು ಕೂಡ ಹಾಕ್ಕೊಬೇಕು. ಬಟಾಣಿ, ಎರಡು ಥರ ಬಟಾಣಿನೂ ಕೂಡ ಹಾಕ್ಕೊಬೇಕು. ನನಗಿಲ್ಲಿ ಬಿಳಿ ಬಟಾಣಿ ಸಿಗಲಿಲ್ಲ, ನೆಕ್ಸ್ಟ್ ಟೈಮ್ ನಾನು ಬಿಳಿ ಬಟಾಣಿ ಕೂಡ ಆ್ಯಡ್ ಮಾಡ್ತೀನಿ. ಹಸಿರು ಬಟಾಣಿ ಮತ್ತು ಬಿಳಿ ಬಟಾಣಿ ಕೂಡ ಹಾಕ್ಕೊಬೇಕು. ಮಡಿಕೆ ಕಾಳು, ಕಾಬಲ್ ಕಡಲೆ, ಕಡಲೆಬೇಳೆ, ಕಡಲೆಕಾಯಿ ಬೀಜ, ಹಸಿರು ಕಾಳು, ಬಾರ್ಲಿ, ಮೆಂತ್ಯ, ಹೆಸರು ಬೇಳೆ, ಅವರೆ ಬೇಳೆ, ಸಬ್ಬಕ್ಕಿ, ಕಪ್ಪು ಉದ್ದಿನ ಬೇಳೆ, ಎರಡು ಥರದ ಜೋಳ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡು ಥರದ ಗೋಧಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟು ಬಂದು ಕಾಳುಗಳಾಗಿರುತ್ತೆ. ಇನ್ನು ನೆಕ್ಸ್ಟು ಬಂದು ಅಗಸೆ ಬೀಜ, ಗಸಗಸೆ, ಅದ್ರ ಜೊತೆಗೆ ಮೂರು ಥರದ ರಾಜ್ಮಾನು ಕೂಡ ಹಾಕ್ಕೊಬೇಕು. ಡಬಲ್ ಬೀನ್ಸ್ ಕೂಡ ಆ್ಯಡ್ ಮಾಡ್ಕೊಬೇಕು. ಕಲ್ಲಂಗಡಿ ಬೀಜ ಹಾಕ್ಕೊಂಡಿದ್ದೀನಿ, ಸೋರೆಕಾಯಿ ಬೀಜ, ಕುಕ್ಕುಂಬರ್ ಬೀಜ, ವಾಲ್ನೆಟ್, ಬಾದಾಮಿ, ಮಕಾನ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಜೀರಿಗೆ, ಮೆಣಸು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇನ್ನು ಗಸಗಸೆನೂ ಕೂಡ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊಂಡಿದ್ದೀನಿ, ಟೇಸ್ಟಿಯಾಗಿರಲಿ ಅಂತ. ಯಾರೆಲ್ಲ ಡಯಟ್ ಮಾಡ್ತಾಯಿದ್ದೀರಾ ಅವರು ಸಾಲ್ಟನ್ನು ಬಳಸಿ ಗಂಜಿ ಮಾಡಿಕೊಂಡು ಕುಡೀರಿ. ಮಕ್ಕಳಿಗೆಲ್ಲ ಕೊಡೋರು ಬೆಲ್ಲನ ಹಾಕ್ಕೊಂಡು ಕುಡೀರಿ. ವೇಟ್ ಗೇನ್ ಆಗಬೇಕು ಅಂತ ಅಂದ್ಕೊಂಡಿರೋರು ಕೂಡ ಬೆಲ್ಲನ ಆ್ಯಡ್ ಮಾಡ್ಕೊಬೋದು. ನಾನು ನೆಕ್ಸ್ಟು ವೀಡಿಯೋಗಳಲ್ಲಿ ಇದೇ ಒಂದು ಪೌಡರ್ನ ತೊಗೊಂಡು ಯಾವ ರೀತಿ ವೆಯ್ಟ್ ಗೇನ್ನ ಮಾಡ್ಬೋದು ಅನ್ನೋದನ್ನು ಕೂಡ ಹಾಕ್ ಹಾಕ್ತೀನಿ. ಹಾಗೆ ನಮ್ಮಲ್ಲಿ ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಆಗಿರ್ಬೋದು, ಹೈ ಪ್ರೋಟೀನ್ ಪೌಡರ್ ಆಗಿರ್ಬೋದು, ವೆಯ್ಟ್ ಲಾಸ್ ಪೌಡರ್ ಆಗಿರ್ಬೋದು, ಬಾತ್ ವಾಶ್ ಪೌಡರ್ ಆಗಿರ್ಬೋದು, ಏರ್ ಆಯಿಲ್ ಆಗಿರ್ಬೋದು, ಖುಷ್ಬು ಅವರ ಗ್ಲೋಯಿಂಗ್ ಸ್ಕಿನ್ ಆಯಿಲ್ ಆಗಿರ್ಬೋದು, ಭಾಳ ಅಂದರೆ ಭಾಳ ಚೆನ್ನಾಗಿದೆ. ತುಂಬ ಜನ ಇಷ್ಟಪಟ್ಟು ತೊಗೊತಾ ಇದ್ದಾರೆ. ಈಗ ನಾನು ಎರಡನ್ನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿ ಮಿಲ್ಲಿಗೆ ಹಾಕಿಸ್ಕೊಂಡು ಬಂದು ಆನಂತರ ಜರಡಿ ಆಡ್ತಾ ಇದ್ದೀನಿ. ನೀಟಾಗಿ ಈ ರೀತಿ ನಾವು ಜರಡಿ ಮಾಡ್ಕೊಬೇಕು. ಆನಂತರ ನಾವು ಪ್ಯಾಕಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ, ಮೊದಲನೇದಾಗಿ ಯಾವ ರೀತಿ ಮಾಡ್ಕೊಬೇಕು ಅಂತ. ನಾನಿಲ್ಲಿ ಸಾಲ್ಟ್ ಹಾಕಿನೂ ಕೂಡ ತೋರ್ಸ್ ತೋರಿಸ್ಕೊಡ್ತಾ ಇದ್ದೀನಿ, ಹಾಗೆ ಬೆಲ್ಲನೂ ಕೂಡ ಆ್ಯಡ್ ಮಾಡೋದನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಇದಕ್ಕೆ ಮಜ್ಜಿಗೆನೂ ಕೂಡ ಆ್ಯಡ್ ಮಾಡ್ಕೊಬೋದು ಮತ್ತು ಚಿಯಾ ಸೀಡ್ಸ್ ಕೂಡ ಆ್ಯಡ್ ಮಾಡ್ಕೊಬೋದು. ನೀವು ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಕೆಲವು ಸಲ ಗಂಟಾಗ್ಬಿಡುತ್ತೆ, ನಾವು ತಿರ್ವೋಕ್ಕಾಗಲ್ಲ ಅಂತ ಈ ರೀತಿ ತಣ್ಣಗಿರೋ ನೀರಲ್ಲಿ ನಾನೊಂದು ಮೂರರಿಂದ ಎರಡು ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಇದು ಬಂದು ನಾನು ಒಂದಕ್ಕೆ ಬೆಲ್ಲ ಹಾಕ್ತೀನಿ, ಒಂದಕ್ಕೆ ರುಚಿ ಹಾಕ್ತೀನಿ. ಮಕ್ಕಳಿಗೆ ಬೆಲ್ಲ ಹಾಕಿ ಮಾಡಿಕೊಟ್ರೆ ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತ. ಇನ್ನು ನಾವು ಸ್ವಲ್ಪ ರುಚಿ ಹಾಕ್ಕೊಂಡು ಮಾಡ್ಕೊತಾ ಇದ್ದೀವಿ. ಅತ್ತೆ ಮತ್ತು ನಾವು ಬೆಲ್ಲನ ತಿನ್ನಲ್ಲ, ಸ್ವಲ್ಪ ಡಯಟಲ್ಲಿರೋದ್ರಿಂದ. ಮತ್ತು ನಮ್ಮಲ್ಲಿ ವೇಟ್ ಲಾಸ್ ಪೌಡರ್ ಅಂತೂ ಅದ್ಭುತವಾಗಿ ವರ್ಕ್ ಆಗ್ತಾಯಿದೆ, ಅಷ್ಟು ಚೆನ್ನಾಗಿದೆ. ಹೈ ಪ್ರೋಟೀನ್ ಪೌಡರ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ವೆಯ್ಟ್ ಲಾಸ್ ಮಾಡೋರ್ಗೂ ಕೂಡ ತುಂಬ ಅನುಕೂಲವಾಗಿರುತ್ತೆ. ಇನ್ನು ನಾವು ಈ ರೀತಿ ಒಂದು ಚೂರು ಗಂಟು ಇಲ್ದಿರಂಗೆ ಮಾಡ್ಕೊಳ್ತು ಅಂತ ಅಂದರೆ ಹೈ ಪ್ರೋಟೀನ್ ಡ್ರಿಂಕ್ ರೆಡಿ ಹಾಗೇ ಹೋಗ್ಬಿಡುತ್ತೆ. ಯಾರಿಗೆಲ್ಲ ಬೇಕು ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇದೆ, ಆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿರುತ್ತೆ, ಆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ. ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ತಿಳಿಸಿ. ಲೈಕ್ ಮಾಡೋದನ್ನಂತೂ ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡಿ. Thank you.